ಈ ಕಥೆ ರಾಮಾಪುರ ಎಂಬ ಹಳ್ಳಿಯಲ್ಲಿ ನಡೆದಿದ್ದು ಅಲ್ಲಿ ಮಾಧವಯ್ಯ ಮತ್ತು ಗೌರಿ ಇದ್ದರು. ಇವರಿಗೆ ರಾಜೇಶ್ ಎಂಬ ಮಗನಿದ್ದ. ಅವನಿಗೆ ಮದುವೆಯಾಗಿತ್ತು. ಅವನ ಹೆಂಡತಿಯ ಹೆಸರು ಪಲ್ಲವಿ. ಒಂದು ದಿನ ಬಾಗಿಲಿನ ಸದ್ದು ಕೇಳಿಸಿತು. ಆಗ ಗೌರಿ ಹೋಗಿ ಬಾಗಿಲನ್ನು ತೆರೆದಳು. ಕಚೇರಿಯಿಂದ ತಡವಾಗಿ ಬಂದ ಮಗ ಮತ್ತು ಸೊಸೆಯನ್ನು ನೋಡಿದಳು. ಆಗ ಗೌರಿ ತನ್ನ ಮಗನಿಗೆ ಏನಾಯಿತು ರಾಜೇಶ್, ಏಕೆ ಇಷ್ಟು ತಡವಾಯಿತು ಎಂದಳು. ಅದಕ್ಕೆ ರಾಜೇಶ್ ಎಲ್ಲ ಟ್ರಾಫಿಕ್ ಜಾಮ್ ತುಂಬಾ ಇತ್ತು ಹಾಗಾಗಿ ಲೇಟ್ ಆಯ್ತು ಎಂದನು. ತನ್ನ ಕೈಯಲ್ಲಿದ್ದ ಚೀಲವನ್ನು ಟೇಬಲ್ ಮೇಲೆ ಎಸೆದು ಬೂಟ್ ಬಿಚ್ಚುತ್ತಿದ್ದ. ಅಷ್ಟರಲ್ಲಿ ಪಲ್ಲವಿ ಅವನ ಹಿಂದೆ ಬಂದಳು. ಅವಳು ತನ್ನ ಕೈಯಲ್ಲಿದ್ದ ಚೀಲವನ್ನು ಟೇಬಲ್ ಮೇಲೆ ಇಟ್ಟು ಒಳಗೆ ಹೋದಳು. ರಾಜೇಶ್ ತನ್ನ ಅಮ್ಮ ತಂದಿರುವ ತಣ್ಣೀರನ್ನು ಕುಡಿದು ತನ್ನ ತಂದೆಯ ಬಳಿ ಹೋದ. ಅವನ ತಂದೆ ಟಿವಿ ನೋಡುತ್ತಿದ್ದರು. ಅವನು ಅವರಿಗೆ ಬೇಜಾರಾಗಿದೆಯಾ ಎಂದು ಕೇಳಿದ. ಅವರು ಟಿವಿಯನ್ನು ನೋಡುತ್ತಾ ಬೇಜಾರಾಗಿದೆ ಎಂದರು. ಅವನು ತನ್ನ ಹೆಂಡತಿ ಪಲ್ಲವಿಗೆ ಕಾಫಿ ತನ್ನಿ ಎಂದು ಹೇಳಿದ. ಮಗನಿಗೆ ಕಾಫಿ, ಪತಿಗೆ ಟೀ ತರುತ್ತಿದ್ದ ಅಮ್ಮನನ್ನು ನೋಡಿ ನೀನೇಕೆ ತಂದೆಯಮ್ಮ, ಪಲ್ಲವಿ ತರುತ್ತಾಳೆ ಎಂದು ಹೇಳಿದ. ಆಗ ಗೌರಿ ಪಲ್ಲವಿ ಕೂಡ ಈಗ ಬಂದಿದ್ದಾಳೆ, ಅವಳು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಲಿ ಎಂದು ಹೇಳಿದಳು. ಅಷ್ಟರಲ್ಲಿ ಪಲ್ಲವಿ ಮುಖ ತೊಳೆದುಕೊಂಡು ಅಲ್ಲಿಗೆ ಬಂದಳು. ಆಗ ಗೌರಿ ಪಲ್ಲವಿಗೆ ನೀನು ಕಾಫಿ ತಗೋ ಎಂದಳು. ಪಲ್ಲವಿ ಕಾಫಿ ತೆಗೆದುಕೊಂಡು ಅತ್ತೆಯ ಪಕ್ಕದಲ್ಲಿ ಕುಳಿತುಕೊಂಡಳು. ಎಲ್ಲರೂ ಕಾಫಿ ಕುಡಿದು ನಂತರ ಟೇಬಲ್ ಮೇಲಿದ್ದ ಪಾರ್ಸೆಲ್ ತೆಗೆದುಕೊಂಡು ತನ್ನ ಗಂಡನ ಕೈಯಲ್ಲಿ ಕೊಟ್ಟಳು. ಅದರಲ್ಲಿದ್ದ ಬಟ್ಟೆಯನ್ನು ತೆಗೆದು ಅಪ್ಪ ತಗೊಳ್ಳಿ ಇದು ನಿಮಗೆ ಎಂದು ಹೇಳಿ ಕೊಟ್ಟ. ರಾಜೇಶ್ ತನ್ನ ತಂದೆಗೆ ಪಂಚೆ ಮತ್ತು ಅಂಗಿಯನ್ನು ಕೊಟ್ಟನು. ಆಗ ಅವನ ತಂದೆ ಏಕೆ ಈ ಬಟ್ಟೆ ತುಂಬಾ ದುಬಾರಿಯಾಗಿವೆ. ನೀವು ದಿನನಿತ್ಯದ ಬಟ್ಟೆಯನ್ನು ಕಡಿಮೆ ಬೆಲೆ ಖರೀದಿಸಲು ಸಾಧ್ಯವಿಲ್ಲವೇ ಎಂದು ಕೇಳಿದ. ಅದಕ್ಕೆ ರಾಜೇಶ್ ಏಕೆ ಅಪ್ಪ ಇದು ಬೇಸಿಗೆ, ಈ ಬಟ್ಟೆ ಬಹಳ ಮೃದು ಮತ್ತು ಆರಾಮದಾಯಕ. ಆಗ ಪಲ್ಲವಿ ನೀವು ಕಡು ಹಸಿರು ಸೀರೆ ಉಟ್ಟು ಬಹಳ ದಿನಗಳಾಯಿತು. ತಗೊಳ್ಳಿ ಇದು ಬಿಳಿ ಬಣ್ಣದ ಜರಿ ಬಾರ್ಡರ್ ಸೀರೆ ಎಂದು ಪಲ್ಲವಿ ತನ್ನ ಅತ್ತೆಗೆ ತೋರಿಸಿದಳು. ಆಗ ಅತ್ತೆಗೆ ತುಂಬಾ ಖುಷಿಯಾಯಿತು. ಪಲ್ಲವಿ ಎಲ್ಲಾ ಕಾಫಿ ಲೋಟಗಳನ್ನು ತೆಗೆದುಕೊಂಡು ಒಳಗೆ ಹೋದಳು. ನಂತರ ಮಾಧವಯ್ಯ ತನ್ನ ಮಗ ರಾಜೇಶ್ಗೆ ತರುಣ್ ಮತ್ತು ಪ್ರಿಯಾ ನಿನಗೆ ಗೊತ್ತಿಲ್ಲವೇ ಎಂದು ಕೇಳಿದ. ಅದಕ್ಕೆ ರಾಜೇಶ್ ಗೊತ್ತು, ನಾವು ಹೊಸ ಬಟ್ಟೆ ತಂದು ಉಡುವುದು ಅವರಿಗೆ ಇಷ್ಟವಾಗುವುದಿಲ್ಲ. ಏನೋ ಸಮಯದೊಂದಿಗೆ ಓಡುವವರನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಇದು ನಿಮ್ಮಲ್ಲಿ ನನಗೆ ಇಷ್ಟವಾದ ಗುಣ. ತಂದೆಯಾಗಿ ನೀವು ಅವರನ್ನು ಸರಿಪಡಿಸಬೇಕು. ಆದರೆ ನೀವು ಅವರನ್ನು ಸರಿಪಡಿಸಬೇಕೆಂದುಕೊಂಡರೆ ಅವರು ನಿಮ್ಮ ಮಾತನ್ನು ಕೇಳುವುದಿಲ್ಲ. ದಿನದ ಇಪ್ಪತ್ತು ನಾಲ್ಕು ಗಂಟೆಯೂ ಕೈಯಲ್ಲಿ ಸೆಲ್ ಫೋನ್ ಹಿಡಿದುಕೊಂಡು ಇರುತ್ತಾರೆ.
ಮತ್ತು ತರುಣ್ ರಾಜೇಶ್ ಮತ್ತು ಪಲ್ಲವಿಯ ಮಕ್ಕಳು. ಸ್ವಲ್ಪ ಸಮಯದ ನಂತರ ಗೌರಿ ಮತ್ತು ಮಾಧವಯ್ಯ ಸಂತೆಯಿಂದ ವಾಪಸ್ ಬಂದಾಗ ಪ್ರಿಯಾ ಟಿವಿ ನೋಡುತ್ತಾ ಕುಳಿತಿದ್ದಳು. ಅವಳು ಗೌರಿ ಮತ್ತು ಮಾಧವಯ್ಯನನ್ನು ನೋಡಿ ಅಪ್ಪ ಅಮ್ಮ ಎಲ್ಲಿ ತರುಣ್ ಬರಲೇ ಇಲ್ಲವೇ ಎಂದು ಕೇಳಿದಳು. ಅವರು ಯಾರೊಂದಿಗೋ ಮಾತನಾಡುತ್ತಿದ್ದಾರೆ ಏನು ಮಾಡುತ್ತಿದ್ದಾರೆಂದು ಏನೂ ಗೊತ್ತಿಲ್ಲ. ನೀವು ಅಂದುಕೊಂಡಿದ್ದೀರಿ ಅವರು ಓದುತ್ತಿದ್ದಾರೆಂದು. ನೀವು ಅವರನ್ನು ಅವರಿಷ್ಟಕ್ಕೆ ಇರಲು ಬಿಟ್ಟು ಬಿಟ್ಟಿದ್ದೀರಿ ಎಂದು ಹೇಳಿದ. ಆಗ ತನ್ನ ತಂದೆಗೆ ಏನು ಹೇಳಬೇಕೋ ಗೊತ್ತಾಗದೆ ರಾಜೇಶ್ ಒಳಗೆ ಹೋದ. ಅದನ್ನೆಲ್ಲ ದೂರದಲ್ಲೇ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಗೌರಿ ಆಗ ಅಲ್ಲಿಗೆ ಬಂದಳು. ಗೌರಿ ಮಾಧವಯ್ಯನಿಗೆ ಹೇಳಿದಳು ನೀವೇಕೆ ಹೀಗೆ ಆಡುತ್ತಿದ್ದೀರಿ ಸ್ವಲ್ಪ ಶಾಂತವಾಗಿರಿ ಕಾಲೇಜಿನಲ್ಲಿ ಎಲ್ಲ ಮಕ್ಕಳು ಹೇಗೆ ಇರುತ್ತಾರೋ ಇವರೂ ಕೂಡ ಹಾಗೆ ಇದ್ದಾರೆ ಭೂತ ಕನ್ನಡಿಯಲ್ಲಿ ನೋಡಿದರೆ ಎಲ್ಲವೂ ವಿಚಿತ್ರವಾಗಿಯೇ ಕಾಣುತ್ತದೆ ಮತ್ತು ನಿಮಗೆ ಹೀಗೆಲ್ಲ ಹೇಳಿದರೆ ಸಿಟ್ಟು ಬರುತ್ತದೆ. ಏಳಿ ಸಂತೆಗೆ ಹೋಗಿ ತರಕಾರಿಗಳನ್ನು ತೆಗೆದುಕೊಂಡು ಬರೋಣ. ಮಾಧವಯ್ಯ ತನ್ನ ಸೊಸೆ ಅಲ್ಲೇ ಇದ್ದುದರಿಂದ ಗೌರಿಗೆ ಏನು ಹೇಳದೆ ಅಲ್ಲಿಂದ ಸಂತೆಗೆ ಹೋದ. ಈ ಕಥೆಯಲ್ಲಿ ಪ್ರಿಯಾ ಮತ್ತು ಹಿಂದಿ ಧಾರಾವಾಹಿಯನ್ನು ನೋಡುತ್ತಾ ಕುಳಿತಳು. ರಾಜೇಶ್ ಒಳಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದ. ಆಗ ತರುಣ್ ಅಲ್ಲಿಗೆ ಹೋಗಿ ಅಪ್ಪ ಹಣ ಕೊಡು ಎಂದ. ರಾಜೇಶ್ ಫೋನಲ್ಲಿ ಮಾತನಾಡುತ್ತಾ ಹೋಗಿ ಒಳಗಿನಿಂದ ಬಂದು ದುಡ್ಡನ್ನು ತರುಣ್ಗೆ ಕೊಟ್ಟನು. ಇದರಲ್ಲಿ ಎಂಟು ಸಾವಿರವಿದೆ ಇಬ್ಬರೂ ಹೋಗಿ ಬೇಕಾದಂತಹ ಬಟ್ಟೆಗಳನ್ನು ತೆಗೆದುಕೊಂಡು ಬನ್ನಿ ಎಂದ. ಅದಕ್ಕೆ ತರುಣ್ thanks daddy ಎಂದು ಹೇಳಿ ಹೋದ. ಅದಕ್ಕೆ ಮಾಧವಯ್ಯ ನಾಳೆ ಕಳಿಸಲು ಆಗುತ್ತಿರಲಿಲ್ಲವೇ ಈಗ ತುಂಬಾ ಕತ್ತಲಾಗಿದೆ ಎಂದು ಹೇಳಿದ. ಅದಕ್ಕೆ ರಾಜೇಶ್ ಅವರು ದಿನವಿಡೀ ಕಾಲೇಜಿನಲ್ಲಿ ಇರುತ್ತಾರೆ ನಿಮಗೆ ಗೊತ್ತಿಲ್ಲ ಇಲ್ಲಿ ಅಂಗಡಿ ತೆಗೆಯುವುದು ಹನ್ನೊಂದು ಆಗುತ್ತದೆ ಎಂದು ಹೇಳಿದ. ಹೋಗಲಿ ಎಂಟು ಸಾವಿರಕ್ಕೆ ಎಷ್ಟು ಜೊತೆ ಬಟ್ಟೆಗಳು ಬರಬಹುದು ಎಂದು ಕೇಳಿದ. ಅದಕ್ಕೆ ರಾಜೇಶ್ ಒಂದೆರಡು ಜೊತೆ ಬರಬಹುದು ಎಂದನು. ಆಗ ತನ್ನ ತಂದೆ ಬಾಯನ್ನು ಮುಚ್ಚಿಕೊಂಡನು. ತನ್ನ ತಂದೆ ಮಾತು ಮುಗಿಸುವ ಮೊದಲೇ ರಾಜೇಶ್ ಅಲ್ಲಿಂದ ಹೋದ. ಹಾಗಾಗಿ ಮಾಧವಯ್ಯ ಸಿಟ್ಟಿನಿಂದ ಏನು ಮಾತನಾಡಬೇಕು ಗೊತ್ತಾಗದೆ ಅಸಹಾಯಕತೆಯಿಂದ ಕುಳಿತ. ರಾಜೇಶ್ ರೈಲ್ವೆ ಖಾತೆಗಳ ವಿಭಾಗದಲ್ಲಿ ಕಚೇರಿಯ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡುತ್ತಿದ್ದ. ಹೆಂಡತಿ ಪಲ್ಲವಿ ಎಲ್ ಐ ಸಿ ಅಲ್ಲಿ ಕೆಲಸ ಮಾಡುತ್ತಿದ್ದಳು. ಮಗ ತರುಣ್ ಇಂಜಿನಿಯರಿಂಗ್ ಎರಡನೇ ವರ್ಷ ಮತ್ತು ಮಗಳು ದ್ವಿತೀಯ ಪಿಯುಸಿ ಓದುತ್ತಿದ್ದರು. ಮಾಧವಯ್ಯ ಅವರು ಶಾಲಾ ನಿವೃತ್ತ ಶಿಕ್ಷಕರು. ಆದ್ದರಿಂದ ಅವರು ಬಹಳ ವರ್ಷಗಳಿಂದ ಮಗನ ಜೊತೆ ವಾಸವಾಗಿದ್ದರು. ನಂತರ ಅವರು ಬೇರೆಯವರ ಕಡೆ ಹೋದರು. ಅವನು ತನ್ನ ಸಂಸಾರದ ಜೊತೆ ಸಮಯವನ್ನು ಕಳೆದರು. ಹಬ್ಬ ಹರಿದಿನದಂದು ತನ್ನ ತಂದೆ ತಾಯಿಯರ ಜೊತೆ ಕಾಲ ಕಳೆಯಲು ಇಷ್ಟ ಪಡುತ್ತಿದ್ದ. ಮತ್ತೊಮ್ಮೆ ಅವರನ್ನು ತಮ್ಮ ಬಳಿಗೆ ಕರೆ ತಂದರು. ಆದರೆ ಅವರಿಗೆ ಅವರ ಮಕ್ಕಳ.
ಚಲನ ವಲನ ಮತ್ತು ಬಟ್ಟೆಗಳ ಬಗ್ಗೆ ಕೇಳುತ್ತಿದ್ದರು. ಒಂದು ದಿನ ತರುಣ್ ಕಾಲೇಜಿನಿಂದ ಬಂದು ಹಾಲ್ ನಲ್ಲಿ ಟೀಪಾಯ್ ಮೇಲೆ ಕಾಲು ಚಾಚಿ ಕ್ರಿಕೆಟ್ ಮ್ಯಾಚ್ ನೋಡುತ್ತಿದ್ದ. ಅದೇ ಸಮಯಕ್ಕೆ ಮಾಧವಯ್ಯ ಕೋಣೆಯಿಂದ ಹೊರಬಂದು ಏನಿದು ಹೀಗೆ ಕುಳಿತಿದ್ದೀಯಾ ನಿನಗೆ ಸರಿಯಾಗಿ ಕುಳಿತುಕೊಳ್ಳಲು ಬರುವುದಿಲ್ಲವೇ ಎಂದು ಹೇಳಿದರು ಮತ್ತು ಟಿವಿ ಚಾನೆಲ್ ಬದಲಿಸಿ ಭಕ್ತಿ ಚಾನೆಲ್ ಹಾಕಿದರು. ಅವನತ್ತ ನೋಡಿದರು ಅವನು ಬೇಸರಗೊಂಡು ಸರಿಯಾಗಿ ಕುಳಿತುಕೊಂಡ. ಆಗ ತರುಣ್ ಹೇಳಿದ ಅಜ್ಜ ಭಾರತ ಆಸ್ಟ್ರೇಲಿಯಾ ಫೈನಲ್ ಪಂದ್ಯ ದಯವಿಟ್ಟು ನೀವು ನಂತರ ಇದನ್ನು ನೋಡಿ ಎಂದು ಹೇಳಿ ಇವರ ಕೈಯಲ್ಲಿದ್ದ ರಿಮೋಟ್ ಅನ್ನು ತೆಗೆದುಕೊಂಡು ತನಗೆ ಬೇಕಾದ ಚಾನೆಲ್ ಅನ್ನು ಹಚ್ಚಿಕೊಂಡ. ಮಾಧವಯ್ಯ ಏನೋ ಯೋಚಿಸಿ ಅವನಿಗೆ ಹೀಗೆ ಹೇಳಿದರು ನಿಮ್ಮಿಬ್ಬರ ಹತ್ತಿರ ರಾತ್ರಿ ಹಾಕೊಳ್ಳೋ ಬಟ್ಟೆ ಇದಾವ ನಿಮ್ಮ ಕಡೆ ಇದಾವ ಎಂದು. ಅವನು ಬಹಳ ಗಮನ ಕೊಟ್ಟು ಕ್ರಿಕೆಟ್ ನೋಡುತ್ತಿದ್ದ ಹಾಗಾಗಿ ಅವನು ಏನು ಹೇಳಲಿಲ್ಲ. ಮಾಧವಯ್ಯ ಹಾಗಾಗಿ ಒಳಗೆ ಹೋಗಿ ಕವರ್ ನಲ್ಲಿರುವ ಬಟ್ಟೆಗಳನ್ನು ತೆಗೆದು ನೋಡಿದ. ಅದರಲ್ಲಿ ಬರೀ ಮೊಣಕಾಲಿನ ಮೇಲೆ ಹರಿದಿರುವ ಬಟ್ಟೆಗಳೇ ಇದ್ದವು. ಅವರು ಯೋಚಿಸಿದ ಈ ಬಟ್ಟೆ ಭಿಕ್ಷುಕರು ಸಹ ಈ ಬಟ್ಟೆಗಳನ್ನು ತೆಗೆದುಕೊಳ್ಳಬಹುದು. ಈ ಬಟ್ಟೆಗಳಿಗೆ ನಾಲ್ಕು ಸಾವಿರ ರೂಪಾಯಿಯೇ? ಮಾಧವಯ್ಯ ಜೋರಾಗಿ ಈ ಬಟ್ಟೆಗಳನ್ನು ಭಿಕ್ಷುಕರಿಗೆ ಕೊಂಡುಕೊಂಡರೆ ಹೇಗಿರುತ್ತೆ ಅವರಿಗೆ ನಾಲ್ಕು ಸಾವಿರ ಸಿಕ್ಕಿದೆಯಾ? ತರುಣ್ ಟಿವಿ ನೋಡುವುದರಿಂದ ಅವರ ಮಾತಿನ ಕಡೆ ಪ್ರತಿಕ್ರಿಯಿಸಲಿಲ್ಲ. ಮಾಧವನಿಗೆ ಕೋಪ ಬಂದು ಟಿವಿ ಸ್ವಿಚ್ ಆಫ್ ಮಾಡಿದ. ಆಗ ತರುಣ್ ಕೋಪದಿಂದ ಎದ್ದು ಏನಪ್ಪಾ ನಿನ್ನ ಗೋಳು ಎಂದ. ಮಾಧವಯ್ಯನಿಗೆ ಬಿಪಿ ಏರಿತು ಮತ್ತು ಹೇಳಿದ ಇವು ನಿಜವಾದ ಬಟ್ಟೆಯೇ ನಾಲ್ಕು ದಿನ ಬಾಳಿಕೆ ಬರಬೇಕು ಅಂತಹ ಬಟ್ಟೆ ತೆಗೆದುಕೊಂಡು ಬನ್ನಿ ಎಂದರು. ಇದೆಂತಹ ಬಟ್ಟೆ ತಂದಿದ್ದೀರಿ ಎಂದ. ಅದಕ್ಕೆ ಕೋಪಗೊಂಡ ತರುಣ್ ನೀವು ಏಕೆ ಪ್ರತಿ ಬಾರಿ ನಮ್ಮ ವಿಷಯದಲ್ಲಿ ತಲೆ ಹಾಕುತ್ತೀರಿ ನಿಮಗೆ ನೋಡಬೇಕು ಎನಿಸಿದರೆ ನೋಡಿ ಇಲ್ಲದಿದ್ದರೆ ಕಣ್ಣನ್ನು ಮುಚ್ಚಿಕೊಳ್ಳಿ ಹೀಗೆ ಇಬ್ಬರು ಜೋರಾಗಿ ಕೂಗುತ್ತಿದ್ದರು. ಇದನ್ನು ಕೇಳಿದ ಗೌರಿ ಮತ್ತು ಆಗಲೇ ಆಫೀಸಿನಿಂದ ಬಂದ ಪಲ್ಲವಿ ಇಬ್ಬರು ಬಂದರು. ಆಗ ಪಲ್ಲವಿ ತರುಣ್ಗೆ ನಿನಗೆ ಎಷ್ಟು ಸಲಿ ಹೇಳಬೇಕು. ಇವನ ಜೊತೆ ಜಗಳವಾಡಬೇಡ ಎಂದು ಹೀಗೆ ಹೇಳಿದಳು. ಸೊಸೆಯ ಮಾತನ್ನು ಕೇಳಿದ ಮಾಧವಯ್ಯ ಬೆರಗಾದ. ಆಹಾ ಎಂತಹ ಮಾತನ್ನು ಆಡಿದೆ ಮಕ್ಕಳಿಗೆ ಹೆತ್ತವರೇ ಒಳ್ಳೆಯ ಬುದ್ಧಿಯನ್ನು ಹೇಳಿಕೊಡಬೇಕು ಮತ್ತು ಅವನು ಇಂತಹ ಮಾತನ್ನು ಕೇಳುವ ಬದಲು ನಾವು ಇಲ್ಲಿಂದ ಹೋಗುವುದೇ ಸರಿ ನಾವು ಇವತ್ತೇ ಸಾಯಂಕಾಲ ಹೋಗುತ್ತೇವೆ ಎಂದು ಹೇಳುತ್ತಾನೆ. ಸೊಸೆಯ ಮಾತು ಕೇಳಿ ಮಾಧವಯ್ಯ ಇನ್ನೂ ದಂಗಾದರು. ಆಹಾ ನಿಮ್ಮ ಮಗನಿಗೆ ಯಾವ ರೀತಿ ಬುದ್ಧಿ ಕಲಿಸಿದ್ದೀರಿ ಏಕೆ ನಿಮ್ಮ ಮನಸ್ಸಿನಿಂದ ಹೋಗುತ್ತಿದೆಯೇ ನಾನು ನನ್ನ ಮನಸ್ಸನ್ನು ಕಳೆದುಕೊಂಡೆ. ಮಕ್ಕಳಿಗೆ ಒಳ್ಳೆಯದನ್ನು ಕೆಟ್ಟದ್ದನ್ನು ಕಲಿಸಬೇಕಾದವರು ನೀವೇ ಆಗಿದ್ದೀರಿ. ಅವರು ಹಾಕುವ ವಿಧವೆಯ ನೆಪಕ್ಕೆ ಅವರು ನಿಷ್ಪಕ್ಷ ಪಾವತಿ ಆಗುತ್ತಾರೆ. ದೊಡ್ಡ ದೊಡ್ಡ ಮಾತುಗಳನ್ನು ಕೇಳುವ ಕರ್ಮ ನನಗಿಲ್ಲ ನಾವಿಬ್ಬರು ಸಾಯಂಕಾಲ ಹೋಗುತ್ತೇವೆ ಅವರು ಎಲ್ಲಿಯಾದರೂ ಅಲ್ಲಿ ಚೆನ್ನಾಗಿ ಇರುತ್ತಾರೆ. ಈಗ ಏನಾಯ್ತು ಅಂಕಲ್ ನೀವು ಹೊರಡಬೇಕಾ ಎಲ್ಲ ಮಕ್ಕಳ ಜೊತೆ.
ಅವರು ಕೂಡ ಅವರ ಬಗ್ಗೆ ನೀನು ಎಷ್ಟು ಚಿಂತಿಸುತ್ತೀಯೋ ನನಗೆ ಅರ್ಥವಾಗುತ್ತಿಲ್ಲ ಎಂದು ಪಲ್ಲವಿ ಅಲ್ಲಿಂದ ಬೇಗ ಹೊರಟು ಹೋದಳು. ಮನೆಗೆ ಬಂದ ರಾಜೇಶ್ ತನ್ನ ತಾಯಿಯಿಂದ ಏನಾಯಿತು ಎಂದು ತಿಳಿದು ಮಗುವಿನಂತೆ ಬ್ಯಾಗ್ ಪ್ಯಾಕ್ ಮಾಡುತ್ತಿದ್ದ ತಂದೆಯ ಬಳಿ ಹೋದ. ಏನಪ್ಪಾ ಅನಾವಶ್ಯಕವಾದ ರಂಪಾಟ, ಏನೋ ಚಿಕ್ಕವನು ಗೊತ್ತಿದ್ದು ಗೊತ್ತಿಲ್ಲದೆ ಏನೋ ಹೇಳಿದ ಬಿಡುವುದು ಒಳ್ಳೆಯದು. ನಾಳೆ ಹಬ್ಬ ಅಪ್ಪ ಅಂದೆ ನಿನಗೆ. ಮಾಧವಯ್ಯ ಹೇಳಿದ. ನಾವು ಇವತ್ತು ಸಾಯಂಕಾಲ ಹೊರಡುತ್ತಿದ್ದೇವೆ ಅಷ್ಟೇ ಎಂದು ಹೇಳಿದ. ಮಾಧವಯ್ಯ ಆಗಲೇ ಬ್ಯಾಗ್ ಕೂಡ ಪ್ಯಾಕ್ ಮಾಡಿದ್ದ. ಅದನ್ನು ನೋಡಿದ ಗೌರಿ ಏನನ್ನು ಹೇಳಲಾಗದೆ ಮಗನನ್ನು ನೋಡಿ ಕಣ್ಣೀರಿಟ್ಟಳು. ರಾಜೇಶ್ ಬೇಗನೆ ಒಳಗೆ ಹೋಗಿ ತರುಣ್ಗೆ ಮಾಧವಯ್ಯನ ಹತ್ತಿರ ಕ್ಷಮೆ ಕೇಳಲು ಹೇಳುತ್ತಾನೆ. ಆದರೆ ತರುಣ್ ಹೋಗುವುದಿಲ್ಲ. ಆಗ ರಾಜೇಶ್ ಸುಮ್ಮನಾಗಿ ತನ್ನ ಕೋಣೆಗೆ ಹೋಗುತ್ತಾನೆ. ಅವನು ಪಲ್ಲವಿಯ ಹತ್ತಿರ ಹೇಳುತ್ತಾನೆ ಅಪ್ಪ ಅಮ್ಮನಿಗೆ ತುಂಬಾ ಬೇಜಾರಾಗಿದೆ ಎಂದು. ಅದಕ್ಕೆ ಪಲ್ಲವಿ ಎಲ್ಲವೂ ಸರಿ ಹೋಗುತ್ತೆ ನೀವು ನೆಮ್ಮದಿಯಿಂದ ನಿದ್ದೆ ಮಾಡಿ ಎಂದಳು. ಸಾಯಂಕಾಲ ತನ್ನ ತಂದೆ ತಾಯಿ ಹೊರಡಲು ಸಿದ್ಧರಾಗಿದ್ದರು. ಅವರನ್ನು ರೈಲ್ವೆ ಸ್ಟೇಷನ್ಗೆ ಬಿಟ್ಟು ಬರಲು ಹೋದ. ಅಲ್ಲಿ ಅವನ ತನ್ನ ತಂದೆಗೆ ಅಪ್ಪ ಹೊಂದಾಣಿಕೆಯ ಬಗ್ಗೆ ನಾನು ನಿಮಗೆ ಹೇಳುವ ಅವಶ್ಯಕತೆ ಇಲ್ಲ ಎಂದುಕೊಳ್ಳುತ್ತೇನೆ ಎಂದು ಹೇಳಿದ. ಮಾಧವಯ್ಯ ಕೋಪದಿಂದ ರೈಲ್ ಹತ್ತಿ ಕುಳಿತ. ರಾಜೇಶ್ ಮನೆಗೆ ಮರಳಿ ಬಂದ. ಕೆಲವು ವಾರಗಳ ನಂತರ ಒಂದು ದಿನ ತರುಣ್ ಕಾಲೇಜಿಗೆ ಹೋಗಿ ಬಂದ. ಎಲ್ಲ ಪುಸ್ತಕಗಳನ್ನು ಬಿಸಾಕುತ್ತಿದ್ದ. ಅದಕ್ಕೆ ರಾಜೇಶ್ ಏನಾಯಿತು ಎಂದು ಕೇಳಿದಾಗ ತರುಣ್ ಕಾಲೇಜಿನಲ್ಲಿ ಡ್ರೆಸ್ ಕೋಡ್ ಮಾಡಿದ್ದಾರೆ ನಾವು ಕಂಪಲ್ಸರಿ ಅದನ್ನೇ ಹಾಕಿಕೊಳ್ಳಬೇಕು ಎಂದು ಹೇಳಿದ. ಆಗ ರಾಜೇಶ್ ಅವರು ಸರಿಯಾಗಿಯೇ ಮಾಡಿದ್ದಾರೆ ಫ್ಯಾಷನ್ ಹುಚ್ಚು ಹಿಡಿದವರು ಹೇಗೆ ಮಾಡಿದರೆ ಅವರು ಇನ್ನೇಗೆ ಮಾಡಬೇಕು ನಿಮ್ಮ ಕಾಲೇಜ್ ವಿದ್ಯಾರ್ಥಿಗಳೇ ಅವರ ಕಣ್ಣು ತೆರೆಸಿದ್ದಾರೆ ಎಂದು ಹೇಳಿದ ರಾಜೇಶ್. ಸ್ವಲ್ಪ ಸಮಯದ ನಂತರ ಪ್ರಿಯಾ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ತಾಯಿಯ ಬಳಿ ಬಂದಳು. ಅವಳ ಕಣ್ಣು ಕೆಂಪಗಾಗಿದ್ದವು. ಪುಸ್ತಕವನ್ನು ಇಟ್ಟು ತಾಯಿಯನ್ನು ಅಪ್ಪಿಕೊಂಡು ಅಳುತ್ತಿದ್ದಳು. ಆಗ ಪಲ್ಲವಿ ಏನಾಯಿತು ಎಂದು ಕೇಳಿದಳು. ಅದಕ್ಕೆ ಪ್ರಿಯಾ ಬಸ್ಸಿನಲ್ಲಿ ಬರುವಾಗ ನನ್ನ ಬಟ್ಟೆ ನೋಡಿ ಯಾರೋ ಏನೋ ಅಂದರು ಎಂದು ನುಡಿದಳು. ಅದಕ್ಕೆ ಪಲ್ಲವಿ ನಿಮ್ಮ ಸೊಂಟವನ್ನು ತೋರಿಸುವ ಟಾಪ್ ಮತ್ತು ಜೀನ್ಸ್ ಅದೇ ಸಂಭವಿಸುತ್ತದೆ ಇದಕ್ಕಿಂತ ಹೆಚ್ಚು ಎಂದು ತನ್ನ ಕೆಲಸವನ್ನು ಮುಂದುವರಿಸಿದಳು. ಮರುದಿನದಂದು ಅಣ್ಣ ತಂಗಿ ಇಬ್ಬರು ಕಾಲೇಜ್ ರೂಲ್ಸ್ ಪ್ರಕಾರ ಡ್ರೆಸ್ ಕೋಡ್ ಮಾಡಿಕೊಂಡು ಹೋಗುತ್ತಿದ್ದರು. ಅವರನ್ನು ನೋಡಿದ ರಾಜೇಶ್ ಮತ್ತು ಪಲ್ಲವಿಗೆ ತುಂಬಾ ಖುಷಿಯಾಯಿತು.